ರೈತರ ಸಮಸ್ಯೆಗಳ ಈಡೇರಿಕೆಗೆ ಆಗ್ರಹಿಸಿ ಹಾಗೂ ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮ ಪಂಚಾಯಿತಿಯಲ್ಲಿ 2020ರಿಂದ 25ರವರೆಗೆ ನಡೆಯುತ್ತಿರುವ ಅವ್ಯವಹಾರ ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನು ಸೆ.26ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫಜಲ್ಪುರ ತಾಲೂಕಿನ ಬಿದನೂರು ಗ್ರಾಮದ ರೈತರ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಹಾಗೂ ಬಿದನೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಅವ್ಯವಹಾರ ನಡೆದದ್ದು. ಈ ಅವ್ಯವಹಾರದಿಂದಾಗಿ ಜನರು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗುತ್ತಿದ್ದು, ಗ್ರಾಮ ಪಂಚಾಯತ್ ಸಿಬ್ಬಂದಿ ರಾಜಾರೋಷವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿರುವುದನ್ನು ವಿರೋಧಿಸಿ ಸೆಪ್ಟೆಂಬರ್ 26ರಂದು ಬಿದನೂರು, ಹಾವನೂರು, ಗೊಬ್ಬರಕ್ಕೆ, ಅರವಳ್ಳಿ ಗ್ರಾಮಸ್ಥರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದರು.
ಏನು 2020 ಮತ್ತು 25ರವರೆಗೆ ಇಲ್ಲಿವರೆಗೆ ಯಾವುದೇ ಕಾಮಗಾರಿ ಸುಮಾರು 25 ಲಕ್ಷ ರೂಪಾಯಿಯನ್ನು ಅಧ್ಯಕ್ಷ ಮತ್ತು PDO ಕೂಡಿ ಸಂಪೂರ್ಣವಾಗಿ ಲೂಟಿ ಮಾಡಿದ್ದಾರೆ ಸರ್. ತಾವು ಯಾವುದೇ ಒಂದು ಎಷ್ಟು 3 ಹಳ್ಳಿ ಗ್ರಾಮಗಳು ಅವನೂರು, ಅವರಹಳ್ಳಿ, ಚಿಕ್ಕೊಬ್ಬೂರು ಮತ್ತು ಬಿದ್ನೂರು ಯಾವುದೇ ಕಾಮಗಾರಿ ಯಾರೂ ಮಾಡಿಲ್ಲ ಸರ್. ಅವರು ಒಟ್ಟು ಹಣ ಲೂಟಿ ಮಾಡಿಕೊಂಡು ತಮ್ಮ ಏನು ಜೇಬುಗಳಿಗೆ ತುಂಬಿಕೊಂಡಿದ್ದಾರೆ ಸರ್. ಅದಕ್ಕಾಗಿ ಎಲ್ಲ ಯಾವ ಕಾಮಗಾರಿ ಸ್ಥಗಿತ ಮಾಡಿದ್ದಾರೆ. ಒಳಚರಂಡಿ ಇರ್ಬೋದು, ನೀರು ವ್ಯವಸ್ಥೆ ಇರ್ಬೋದು, ಕುಡಿಯುವ ನೀರು ಏನೂ ವ್ಯವಸ್ಥೆ ಇಲ್ಲ. ಒಟ್ಟು ಹಳ್ಳಿಗಳ ರೈತರಿಗೆ ಹೋಗುವ ಒಂದು ಹೊಲದಲ್ಲಿ ಟಂಕಿನ ಮಟ್ಟ ಕೆಲಸ ಇರೋದು ಸರ್. ಯಾವುದು ರೈತರು ಭಾಳ ಸಮಸ್ಯೆ ಇರೋದ್ರಿಂದ ಯಾವ ಕೆಲಸಗಳು ಮಾಡಿಲ್ಲ. ಇನ್ನೂವರೆಗೆ ನಾವು ಎಷ್ಟು ಹೇಳಿದೆವು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟೆವು ಸರ್. 2-3 ಸಲ ಪಂಚಾಯತ್ ಮುಂದೆ ಧರಣಿ ಕೂತೀವಿ. ಆ ಧರಣಿಗೆ ಯಾರೂ ಕೇರೆ ಅನ್ನಲಿಲ್ಲ. ಮತ್ತು ಒಂದು 2 ಸಲ ಎರಡನೇ ಸಲ ಬಂದು CO ಸಾಹೇಬರು ಬಂದು ಸ್ಪಂದನೆ ಮಾಡಿ ತಕ್ಷಣ ಅವ್ರಿಗೆ FIR ಆಗೋರಿ ನಾವು ಬಿಡಲ್ಲ ಅಂತ ಹೇಳ್ಕೊಂಡು ಎಲ್ಲ ಗ್ರಾಮಸ್ಥರು ವತಿಯಿಂದ ನಾವೆಲ್ಲ ಸ್ಟ್ರೈಕ್ ಮಾಡಿದಾಗ ಸುಮಾರು ಒಂದು 4.5 5.5 ತಾಸು ತನಕ ನಾವು ಸ್ಟ್ರೈಕ್ ಮಾಡಿದ್ವಿ. ಅಲ್ಲಿಂದ ಬಂದು FIR ಮಾಡಿದ್ರು. FIR ಮಾಡಿ 15 ದಿನಗಳವರೆಗೆ ಒಂದು ಸುಮಾರು 8-10 ದಿನ ಆಯ್ತು ಸರ್. ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಒಂದು ಜನಸಾಮಾನ್ಯರಿಗೆ ಒಂದು ಯಾರೇ ಒಂದು ಏನರೇ ಮಾಡಿದ್ರಪ್ಪ ಅಂತ ತಕ್ಷಣ ಪೊಲೀಸವರು ತಕ್ಷಣ ಅವ್ರಿಗೆ FIR ಮಾಡಿ ಅವ್ರಿಗೆ ಜೈಲಿಗೆ ಕಾನೂನು ಕ್ರಮ ಜೈಲಿಗೆ ಹಾಕೋ ವ್ಯವಸ್ಥೆ ಮಾಡ್ತಾರೆ. ಇವ್ರಿಗೆ ಇನ್ನೂ ಯಾಕೆ ಮಾಡಿಲ್ಲ? ಸುಮಾರು 52 ಲಕ್ಷ ರೂಪಾಯಿ ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಮಾಡಿದ್ದಾರೆ. ಇವ್ರು ಯಾಕೆ ಇನ್ನೂ ಇವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಜನರ ಒತ್ತಾಯ. ಇನ್ನು ಮತ್ತು ಇವ್ರು ಏನು ಇವ್ರ ಸಂಬಂಧ ಏನದ, ಹಿಂದಿನ ಕಾನೂನ ಕೈವಾಡ ಏನದ ಇರ್ಬೋದು. ಆಗ ತಮ್ಮ ಮಾಧ್ಯಮದ ಮೂಲಕ ತಾವು ವಿನಂತಿ ಮಾಡಿಕೊಳ್ಳಿ ಸರ್, ದಯಮಾಡಿ ಇನ್ನು CO ಸಾಹೇಬ್ರಿಗೆ ಆಗಿರ್ಬೋದು, ಯಾರೇ ಜಿಲ್ಲಾಧಿಕಾರಿ ಇರ್ಬೋದು, ಯಾರೇ SP ಅವರು ಸಾಹೇಬ್ರಿಗಿರ್ಬೋದು, ತಕ್ಷಣ ಇವರನ್ನು ವಜಾ ಮಾಡಿ ಏನು CO ಅವರಿಗೆ ಇವರಿಗೆ ಏನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಜಾ ಮಾಡಿಕೊಂಡು ಕೆಲಸದಿಂದ ಅವರು ಅನರ್ಹ ಇಲ್ಲ. ಯಾಕಂದರೆ ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಮಾಡೋದರಿಂದ ತಾವು ಎಚ್ಚೆತ್ತು ಇನ್ನೂವರೆಗೆ ಯಾರಾದರೂ ಆಫೀಸರು ಆಗಿರ್ಬೋದು ತಕ್ಷಣ ಎಚ್ಚೆತ್ತುಕೊಂಡು ಏನು ಅಧ್ಯಕ್ಷ ತಕ್ಷಣ ಅವರೇನು ಇರ್ಲಿಕ್ಕೆ ಇಲ್ಲಿ ಮುಂದುವರ್ಲಿಕ್ಕೆ ಅವರಿಗೇನು ಅರ್ಹತೆ ಇಲ್ಲ. ಆದ ಕಾರಣ ತಕ್ಷಣ ಅವರನ್ನು ವಜಾ ಮಾಡಿಕೊಂಡು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.